ಬಿಗ್ ಬಾಸ್ ಸೀಸನ್ 12 ಇತಿಹಾಸ ಸೃಷ್ಟಿ ಮಾಡಲಿದೆ. ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ಸವಾಲು ಕೂಡ ಹಾಕಿದ್ದಾರೆ. ನಾನು ನನ್ನ 40ನೇ ವಯಸ್ಸಿಗೆ 100 ಸಿನಿಮಾ ಮಾಡಿದ್ದೇನೆ, ನೀನು ತಾಕತ್ತಿದ್ರೆ ನನ್ನ ವಯಸ್ಸಿಗೆ 100 ಸಿನಿಮಾ ಮಾಡಿ ತೋರಿಸು ಎಂದು ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇದರ ಬೆನ್ನಲ್ಲೇ ರಾಜ್ ಬಿ ಶೆಟ್ಟಿ, ನಾನು ಒಂದು ಸಿನಿಮಾಗೆ ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದೇನೆ, ಅದರಲ್ಲಿ ರಕ್ಷಿತಾ ಶೆಟ್ಟಿಗೆ ಒಂದೊಳ್ಳೆಯ ಪಾತ್ರ ಕೂಡ ಇದೆ ಎಂದು ಹೇಳಿದ್ದಾರೆ. ಕರಾವಳಿಯ ಕನ್ನಡಿಗರನ್ನು ಬಿಟ್ಟುಕೊಡದ ನಟರು ಯಾರ ಮುಂದೆಯೂ ಸೋಲಪ್ಪಲು ಬಿಡುವುದಿಲ್ಲ. ಕಾಂತಾರ ನಟ ಮತ್ತು ನಿರ್ದೇಶಕರಾದಂತಹ ರಿಷಬ್ ಶೆಟ್ಟಿ ಕೂಡ ಹೇಳಿದ್ರು, ರಕ್ಷಿತಾ ಶೆಟ್ಟಿಗೆ ಒಳ್ಳೆಯ ಟ್ಯಾಲೆಂಟ್ ಇದೆ ಎಂದು. ಇವರು ಕೂಡ ತನ್ನ ಸಿನಿಮಾಗೆ ಅಶ್ವಿನಿ ಗೌಡ ಅವರ ಹಾಗೆ ಚಿಕ್ಕ ಪಾತ್ರ ಕೊಡುತ್ತಾರೆ ಎಂಬ ಸಂಶಯ ಬಂದಿದೆ. ಇನ್ನು ಒಂದು ಹೆಮ್ಮೆಯ ಮಾತು ಅಂದ್ರೆ, ರಕ್ಷಿತಾ ಶೆಟ್ಟಿ ಕೇವಲ 23 ವಯಸ್ಸಿಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಆದರೆ 100 ಸಿನಿಮಾದಲ್ಲಿ ನಟಿಸಿದ ಅಶ್ವಿನಿ ಗೌಡ ಅವರಿಗೆ 40ನೇ ವಯಸ್ಸಿಗೆ ಬಿಗ್ ಬಾಸ್ ಆಫರ್ ಬಂದಿದೆ. ರಕ್ಷಿತಾ ಶೆಟ್ಟಿಯ ಮೇಲೆ ಎಂತೆಂಥ ಅಸಭ್ಯ ಹೇಳಿಕೆ ಕೊಟ್ಟಿದ್ದಾರೆ ಅಶ್ವಿನಿ ಗೌಡ. ಹೆಣ್ಣು ಮಕ್ಕಳ ಪರ ನಿಲ್ಲುತ್ತೇನೆ ಅಂತ ಬಿಲ್ಡಪ್ ಬೇರೆ. ಇಂಥ ಹೊಲಸುಬಾಯಿಯ ಹೆಂಗಸು ಬಿಗ್ ಬಾಸ್ ಮನೆಗೆ ಬೇಕಾ? ಎಲ್ಲ ಹೆಣ್ಣು ಮಕ್ಕಳ ತೇಜೋವಧೆ ಮಾಡೋಕೆ ಇವಳು ಬಂದಿದ್ದ, ಮೊದಲು ಇವಳನ್ನು ಹೊರಹಾಕಿ ಎಂದು ವೀಕ್ಷಕರು ಹೇಳ್ತಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೆ ಅನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂಥ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.